ಗೆಳೆಯರೆ, ನಲ್ವತ್ತು ಲಕ್ಷ ಎಸ್ ಐ ಪಿ ರೀಸೆಂಟ್ಲಿ ಜನಗಳು ಮುರಿದಿದ್ದಾರೆ. ಹೌದು, ನಲ್ವತ್ತು ಲಕ್ಷ. ಮತ್ತೆ S I P stoppage ratio ಅಂದ್ರೆ ಎಸ್ ಐ ಪಿ ನಿಂದ ಹೊರಗಡೆ ಬರೋ ರೇಷಿಯೋ ಸೆವೆಂಟಿ ನೈನ್ ಪರ್ಸೆಂಟ್ ಆಗಿದೆ. ಹಾಗಾದ್ರೆ ಇದೆಲ್ಲ ಏನಾಗ್ತಾ ಇದೆ ಮತ್ತೆ ಜನಗಳು ತಮ್ಮ ಎಸ್ ಐ ಪಿ ಯಾಕೆ ಮಾಡೋದು ನಿಲ್ಲಿಸ್ತಾ ಇದ್ದಾರೆ? ಹಾಗಾದ್ರೆ ನಮಗೂ ಕೂಡ ಈಗ ಎಸ್ ಐ ಪಿ ಮಾಡೋದು ನಿಲ್ಲಿಸ್ಬೇಕಾ? ಶೇರ್ ಮಾರ್ಕೆಟ್ ದಿನ ದಿನ ಸ್ವಲ್ಪ ಸ್ವಲ್ಪ ಕೆಳಗಡೆ ಹೋಗ್ತಾ ಇದೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೈದನಲ್ಲಿ ಏನಾಗ್ಬೋದು? ಇವತ್ತು ನಾನು ನಿಮ್ಗೆ ನಿಮ್ಮ ಮನಸ್ಸಿನಲ್ಲಿ ಇರುವ ಎಲ್ಲ ಪ್ರಶ್ನೆಗಳ ಉತ್ತರ ಕೊಡ್ತೀನಿ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನೀವು ನಿಮ್ಮ ಸ್ಕ್ರೀನ್ ಮೇಲೆ S I P stoppage ratio ನೋಡ್ತಾ ಇದ್ದೀರಾ. ನೀವು ಇಲ್ಲಿ ನೋಡ್ತಿರುವಾಗ S I P stoppage ratio ಅಂದ್ರೆ ಜನಗಳು ಎಸ್ ಐ ಪಿ ಮಾಡೋದು ನಿಲ್ಲಿಸ್ತಿದ್ದಾರೆ. ಅದರ ರೇಷಿಯೋ ಆಗಿದೆ seventy nine point eleven percent. ಇದು ಥರ್ಡ್ ಹೈಯೆಸ್ಟ್ ಆಗಿದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಕೋವಿಡ್ ನಲ್ಲಿ ಇರುತ್ತೆ ಎಂಬತ್ ಪರ್ಸೆಂಟ್ ಗಿಂತ ಸ್ವಲ್ಪ ಜಾಸ್ತಿ. ಅವಾಗ ನಮ್ಗೆ ಅರ್ಥ ಆಗುತ್ತೆ, ಯಾಕಂದ್ರೆ ಜನಗಳ ಹತ್ರ ಹಣ ಇರ್ಲಿಲ್ಲ, ಕೆಲಸನೂ ಇರ್ಲಿಲ್ಲ, ಹಣದ ತುಂಬಾ ಶಾರ್ಟೇಜ್ ಆಗ್ತಾ ಇತ್ತು. ಅದಕ್ಕೆ ಎಸ್ ಐ ಪಿ ನಿಲ್ಲಿಸ್ತಿದ್ರು ಕೋವಿಡ್ ನಲ್ಲಿ. ಆದ್ರೆ ಈಗ ಸ್ಟಾಪೇಜ್ ರೇಷಿಯೋ ಇದೆ seventy nine point eleven percent. ಅಂದ್ರೆ ಏನಿಲ್ಲ ಅಂದ್ರೆ ನಲ್ವತ್ತು ಲಕ್ಷ ಜನ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ರು. ಅವರು ಈಗ ಎಸ್ ಐ ಪಿ ಮಾಡೋದು ನಿಲ್ಸಿದ್ದಾರೆ. ಈಗ ಕ್ವೆಶನ್ ಏನು ಅಂದ್ರೆ, ಎಸ್ ಐ ಪಿ ಮಾಡೋದು ಜನಗಳು ಯಾಕೆ ನಿಲ್ಲಿಸ್ತಿದ್ದಾರೆ? ಇದರ ಮೇನ್ ರೀಸನ್ ಅಂದ್ರೆ ಲಾಸ್ಟ್ ಮೂರ್ ತಿಂಗಳಿಂದ ಶೇರ್ ಮಾರ್ಕೆಟ್ ತುಂಬಾ ಜಾಸ್ತಿ ಬೀಳ್ತಾ ಇದೆ, ತುಂಬಾ ಜಾಸ್ತಿ ಕ್ರ್ಯಾಶ್ ಆಗ್ತಾ ಇದೆ. ಅಂದ್ರೆ ಮಾರ್ಕೆಟ್ ನಲ್ಲಿ ಕರೆಕ್ಷನ್ ಆಗ್ತಾ ಇದೆ. ಈಗ ಕ್ರ್ಯಾಶ್ ಆಗುವ ಸಮಯದಲ್ಲಿ ಹೊಸ ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ಸ್ ನಲ್ಲಿ ಒಂದು ಭಯ ಹುಟ್ಟಿದೆ. ಅಂದ್ರೆ ರೀಸೆಂಟ್ಲಿ ಯಾರಾದರೂ ಆರು ತಿಂಗಳ ಹಿಂದೆ, ಎಂಟು ತಿಂಗಳ ಹಿಂದೆ, ಒಂದು ವರ್ಷದ ಹಿಂದೆ ಎಸ್ ಐ ಪಿ ನಲ್ಲಿ ಇನ್ವೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ತುಂಬಾ ನೆಗೆಟಿವ್ ರಿಟರ್ನ್ ಸಿಗ್ತಾ ಇದೆ. ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಒಂದು ಲಕ್ಷದವರೆಗೂ ಹೊಸ ಇನ್ವೆಸ್ಟರ್ಸ್ಗೆ ಲಾಸ್ ಆಗ್ತಾ ಇದೆ. ಅದಕ್ಕೆ ಹೊಸ ಇನ್ವೆಸ್ಟರ್ಸ್ ತಮ್ಮ ಎಸ್ ಐ ಪಿ ನಿಂದ ಹಣ ತೆಗಿತಾ ಇದ್ದಾರೆ. ಹಾಗಾದ್ರೆ ಮಾರ್ಕೆಟ್ ನಲ್ಲಿ ಹೊಸ ಎಸ್ ಐ ಪಿ ನಿಂತು ಹೋಗ್ತಾ ಇದ್ರೆ ನಾವು ಎಸ್ ಐ ಪಿ ಮಾಡೋದು ನಿಲ್ಲಿಸಬೇಕಾ? ಇವತ್ತು ನಾನು ನಿಮ್ಗೆ ಈ ತರದ ಎಲ್ಲಾ ಕ್ವೆಶನ್ಸ್ಗೆ ಆನ್ಸರ್ ಕೊಡ್ತೀನಿ. ಈಗ ನೀವು ನಿಮ್ಮ ಸ್ಕ್ರೀನ್ ಮೇಲೆ ಎರಡು ಎಕ್ಸಾಂಪಲ್ ನೋಡಿ. ಜಸ್ಟ್ ಇಮ್ಯಾಜಿನ್ ಮಾಡಿ, ನೀವು ಎರಡ್ ಸಾವಿರದ ನಾಲ್ಕನಲ್ಲಿ ಮಂತ್ಲಿ ಐದು ಸಾವಿರ ರೂಪಾಯಿ ಎಸ್ ಐ ಪಿ ಸ್ಟಾರ್ಟ್ ಮಾಡಿದ್ದೀರಾ. ಜಸ್ಟ್ ಇಮ್ಯಾಜಿನ್ ಮಾಡಿ. ಅವಾಗ ನೀವು ಪ್ಲಾನ್ ಮಾಡ್ತೀರಾ, ಇಪ್ಪತ್ತು ವರ್ಷ ಎಸ್ ಐ ಪಿ ಮಾಡ್ತೀನಿ, ಇಪ್ಪತ್ತು ವರ್ಷ ಆದ್ಮೇಲೆ ಲಕ್ಷ ಕೋಟಿಗಟ್ಟಲೆ ಹಣ ಗಳಿಸ್ತೀನಿ ಅಂತ. ಈಗ ಇಪ್ಪತ್ತು ವರ್ಷದಲ್ಲಿ ನಿಮ್ಗೆ ಹದಿನೈದು ಪರ್ಸೆಂಟ್ ಆಗಿ ರಿಟರ್ನ್ ಸಿಗುತ್ತೆ. ಈ ಇಪ್ಪತ್ತು ವರ್ಷದಲ್ಲಿ ನೀವು ಗಳಿಸಿರೋ ಹಣದ ಮೇಲೆ ಗವರ್ಮೆಂಟ್ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ಟ್ಯಾಕ್ಸ್ ತಗೋತಾರೆ. ಅಂದ್ರೆ ಟ್ಯಾಕ್ಸ್ ಕಟ್ಟಾಗಿ ನಿಮ್ಗೆ ಸಿಗುತ್ತೆ ಅರವತ್ತೆಂಟು ಲಕ್ಷ ರೂಪಾಯಿ. ನಿಮ್ಮ ರಿಟರ್ನ್ ಮೇಲೆ ಟ್ಯಾಕ್ಸ್ ಅದು ಇದು ಕಟ್ಟಾಗಿ ನಿಮ್ಗೆ ನೆಟ್ ರಿಟರ್ನ್ ಸಿಗುತ್ತೆ ಒಂಬತ್ತರಿಂದ ಹತ್ತು ಪರ್ಸೆಂಟ್. ಯಾಕಂದ್ರೆ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ಟ್ಯಾಕ್ಸ್ ಕೊಡಬೇಕು, ಎಕ್ಸ್ಪೆನ್ಸ್ ರೇಷಿಯೋ ಅಪ್ಲೈ ಆಗುತ್ತೆ. ಇದು ಎಲ್ಲ ಕಟ್ಟಾಗಿ ನಿಮ್ಗೆ ನೆಟ್ ರಿಟರ್ನ್ ಸಿಗುತ್ತೆ ಒಂಬತ್ತರಿಂದ ಹತ್ತು ಪರ್ಸೆಂಟ್ ಅಷ್ಟೇ. ಈಗ ನಾನು ನಿಮ್ಮ ಕಣ್ಣುಗಳನ್ನು ತೆರಿತೀನಿ ಹೇಗೆ ಅಂತ ನೋಡಿ. ಈಗ ಸೆಕೆಂಡ್ ಎಕ್ಸಾಂಪಲ್ ನೋಡಿ. ನೀವು ಈಗ ಐದು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡ್ತಾರ ಇಲ್ಲಿಂದ ಇಪ್ಪತ್ತು ವರ್ಷದವರೆಗೂ. ಈಗ ನಿಮ್ಗೆ ಇಪ್ಪತ್ತು ವರ್ಷ ಆದ್ಮೇಲೆ ಹದಿನೈದು ಪರ್ಸೆಂಟ್ ರಿಟರ್ನ್ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಆದ್ರೆ ಫ್ರೆಂಡ್ಸ್, ಏನಾದ್ರೂ ಗ್ಯಾರಂಟಿ ಇದೆಯಾ ನೆಕ್ಸ್ಟ್ ಇಪ್ಪತ್ತು ವರ್ಷದಲ್ಲಿ ಗವರ್ಮೆಂಟ್ ಈ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟೇ ಇಡ್ತಾರೆ ಅಂತ? ಈ ತರದ ಯಾವುದು ಗ್ಯಾರಂಟಿ ಇಲ್ಲ. ಗವರ್ಮೆಂಟ್ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ನಿಂದ ಹದಿನೈದು ಪರ್ಸೆಂಟ್ ಮಾಡ್ಬೋದು, ಇಪ್ಪತ್ತು ಪರ್ಸೆಂಟ್ ಮಾಡ್ಬೋದು, ಈವನ್ ಮೂವತ್ತು ಪರ್ಸೆಂಟ್ ಕೂಡ ಮಾಡ್ಬೋದು. ಇನ್ಫ್ಯಾಕ್ಟ್ ಈಗ ಕ್ರಿಪ್ಟೋ ಮೇಲೆ ಕೂಡ ತರ್ಟಿ ಪರ್ಸೆಂಟ್ ಗೇನ್ ಟ್ಯಾಕ್ಸ್ ಇದೆ. ಗವರ್ಮೆಂಟ್ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಜಾಸ್ತಿ ಮಾಡ್ತಾನೆ ಇರ್ತಾರೆ. ಮೊದಲು ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ನೇ ಇರಲಿಲ್ಲ.
ಆಮೇಲೆ ಈ ಟ್ಯಾಕ್ಸ್ ತಂದ್ರು ಹತ್ತು ಪರ್ಸೆಂಟ್, ಆಮೇಲೆ ಮಾಡಿದ್ರು ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್. ಈಗ ನೆಕ್ಸ್ಟ್ ಬಜೆಟ್ ದಲ್ಲಿ ಹದಿನೈದು ಪರ್ಸೆಂಟ್ ಆಗುತ್ತೆ ಅಂತ ಎಲ್ಲರೂ ಅಂತಿದ್ದಾರೆ. ಯಾರಿಗೊತ್ತು, ನಿಮ್ಮ ಇಪ್ಪತ್ತು ವರ್ಷ ಆಗುವವರೆಗೂ ಈ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ನಿಂದ ಮೂವತ್ತು ಪರ್ಸೆಂಟ್ ಗೇನ್ ಟ್ಯಾಕ್ಸ್ ಆಗ್ಬೋದು. ಹಾಗಾದ್ರೆ ಈಗ ನಿಮ್ಮ ಪ್ರಾಫಿಟ್ ನಲ್ಲಿ ಮೂವತ್ತು ಪರ್ಸೆಂಟ್ ಗವರ್ಮೆಂಟ್ ಗೆ ಕೊಟ್ರೆ ನಿಮ್ಮ ಹತ್ರ ಏನು ಉಳಿಯುತ್ತೆ? ಬರೀ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟೇ. ಇದೆಲ್ಲ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಹಾಗಾದ್ರೆ ಇದ್ರ ಮೇಲೆ ಸೊಲ್ಯೂಷನ್ ಏನಿದೆ ಅಂತ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಬರುವ ಕೆಲವು ವರ್ಷಗಳಿಗೆ ನನ್ನ ಹತ್ರ ಎರಡು ಸ್ಟ್ರಾಟಜಿ ಇದೆ. Strategy number one, bulk buying strategy. ಈ ಸ್ಟ್ರಾಟಜಿ ನೀವು ತಿಳ್ಕೊಬೇಕಾದ್ರೆ ಲೈವ್ ಮಾರ್ಕೆಟ್ ನೋಡಿ, ಈ ನಿಫ್ಟಿ ಫಿಫ್ಟಿ ಚಾರ್ಟ್ ನೋಡಿ. ಇಲ್ಲಿ ನೀವು ನೋಡಬಹುದು, ಇಪ್ಪತ್ತಾರು ಇಪ್ಪತ್ತೇಳು ಸೆಪ್ಟೆಂಬರ್ ಆದ್ಮೇಲೆ ಮಾರ್ಕೆಟ್ ಕೆಳಗಡೆ ಹೋಗ್ತಾ ಇದೆ ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಪರ್ಸೆಂಟ್. ಆದ್ರೆ ಸ್ವಲ್ಪ ಹಿಂದೆ ಹೋಗಿ ನೋಡಿ, ಈ ತರದ ಹತ್ತು ಹನ್ನೆರಡು percent fall last three year ನಲ್ಲಿ ಏನಿಲ್ಲ ಅಂದ್ರೂ ಐದು ಸಾರಿ ಆಗಿದೆ. ಇಲ್ಲಿ ನಾವು ಏನ್ ಮಾಡಬಹುದು ಅಂದ್ರೆ, ನಾವು ಎಸ್ ಐ ಪಿ ನಲ್ಲಿ ಹಾಕೋ ಅಮೌಂಟ್ ಸ್ವಲ್ಪ ಕಡಿಮೆ ಮಾಡಿ ಸ್ವಲ್ಪ ಲಂಸಮ್ಗೆ ಅಂತ ಉಳಿಸಬಹುದು. ಈ ಉಳಿಸಿರುವ ಹಣಕ್ಕೆ ನಾವು ಎಮರ್ಜೆನ್ಸಿ ಫಂಡ್ ಅಂತ ಅನ್ನೋಣ. ಹಾಗಾದ್ರೆ ನೀವು ಈಗ ಹತ್ತು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡ್ತಿದ್ರೆ ಎಂಟು ಸಾವಿರ ರೂಪಾಯಿ ಅಷ್ಟೇ ಎಸ್ ಐ ಪಿ ಮಾಡಿ, ಎರಡು ಸಾವಿರ ರೂಪಾಯಿ ತೆಗೆದಿಡಿ. ಮತ್ತೆ ಯಾವಾಗ ಈ ತರದ ಮಾರ್ಕೆಟ್ ಕ್ರಾಶ್ ಬರುತ್ತೆ ಆವಾಗ ನೀವು ಒಂದು ಸ್ಟ್ರಾಂಗ್ ಅಮೌಂಟ್ ಲಂಸಮ್ ಮಾಡ್ಬೋದು. ಇದಕ್ಕೆ ನಾವು ಅಂತೀವಿ ಬಲ್ಕ್ ಬೈಯಿಂಗ್. ಈ ಸ್ಟ್ರಾಟಜಿನಿಂದ ನಿಮ್ಗೆ ಸ್ವಲ್ಪ ಅಲ್ಫಾ ಸಿಗುತ್ತೆ ಮತ್ತೆ ನಿಮ್ಮ ರಿಟರ್ನ್ ತುಂಬಾ ಇನ್ಕ್ರೀಸ್ ಆಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ನಿಮ್ಮ ರಿಟರ್ನ್ ನಾರ್ಮಲಿ ಹದಿನೈದು ಪರ್ಸೆಂಟ್ ಇದ್ರೆ ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಇಪ್ಪತ್ತೆರಡು ಪರ್ಸೆಂಟ್ ವರೆಗೂ ಹೋಗ್ಬೋದು. ಮತ್ತೆ ಯಾವಾಗ ಈ ತರದ ಕ್ರಾಶ್ ನಲ್ಲಿ ನೀವು ಬಲ್ಕ್ ಬೈಯಿಂಗ್ ಮಾಡ್ತೀರಾ ಆವಾಗ ನಿಮ್ಗೆ ಕಡಿಮೆ ಹಣದಲ್ಲಿ ಜಾಸ್ತಿ ಮ್ಯೂಚುವಲ್ ಫಂಡ್ ಯೂನಿಟ್ ಸಿಗುತ್ತೆ. ಹಾಗಾದ್ರೆ ಬನ್ನಿ ನೋಡೋಣ ಈಗ second strategy, profit booking strategy. ಈ ಸ್ಟ್ರಾಟಜಿ ಏನು ಅಂದ್ರೆ, ಮಾರ್ಕೆಟ್ ಯಾವಾಗ ತುಂಬಾ ಜಾಸ್ತಿ ಮೇಲೆ ಹೋಗಿರುತ್ತೆ ಅಂದ್ರೆ ನಮ್ಮ ಮ್ಯೂಚುವಲ್ ಫಂಡ್ಗೆ ತುಂಬಾ ಜಾಸ್ತಿ ಸಖತ್ತಾಗಿ ರಿಟರ್ನ್ ಸಿಕ್ಕಿರುತ್ತೆ, ಆವಾಗ ನಾವು ಸ್ವಲ್ಪ ಪ್ರಾಫಿಟ್ ಬುಕ್ ಮಾಡಬಹುದು. ಅಂದ್ರೆ ನೂರು ಪರ್ಸೆಂಟ್ ಮ್ಯೂಚುವಲ್ ಫಂಡ್ ದಲ್ಲಿ ಇಪ್ಪತ್ತು ಪರ್ಸೆಂಟ್ ನಾವು ಪ್ರಾಫಿಟ್ ಬುಕ್ ಮಾಡಬಹುದು. ಇದಕ್ಕೆ ನಾವು ಅಂತೀವಿ ಪ್ರಾಫಿಟ್ ಬುಕಿಂಗ್. ಪ್ರಾಫಿಟ್ ಬುಕಿಂಗ್ ಕೂಡ ನಾವು ಎರಡು ಪದ್ಧತಿಯಿಂದ ಮಾಡಬಹುದು ಗೆಳೆಯರೆ. ಮೊದಲು ಪದ್ಧತಿ ಏನು ಅಂದ್ರೆ, ಮೊದಲೇ ಹೇಳಿದಾಗೆ ಮಾರ್ಕೆಟ್ ತುಂಬಾ ಜಾಸ್ತಿ ಮೇಲೆ ಹೋಗಿದ್ರೆ ಇಪ್ಪತ್ತೈದು ಮೂವತ್ತೈದು ಪರ್ಸೆಂಟ್ ರಿಟರ್ನ್ ಸಿಕ್ಕಿದ್ರೆ ಅವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಬುಕ್ ಮಾಡ್ತೀನಿ. ಅಂದ್ರೆ ನನ್ನ ಹತ್ರ ಹಂಡ್ರೆಡ್ ಯೂನಿಟ್ಸ್ ಇದ್ರೆ ನಾನು ಎಂಬತ್ತು ಇಟ್ಕೋತೀನಿ, ಮತ್ತೆ ಇಪ್ಪತ್ತು ಯೂನಿಟ್ಸ್ ಮಾರ್ತೀನಿ. ಮತ್ತೆ ಆ ಇಪ್ಪತ್ತು ಯೂನಿಟ್ಸ್ ನಾನು ಮತ್ತೆ ಮಾರ್ಕೆಟ್ ಕ್ರ್ಯಾಶ್ ಆದಾಗ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಕ್ರ್ಯಾಶ್ ಆದಾಗ ಮತ್ತೆ ಇನ್ವೆಸ್ಟ್ ಮಾಡ್ತೀನಿ. ಹೀಗೆ ಮಾಡಿದ್ಮೇಲೆ ನನ್ನ ಹತ್ರ ಇನ್ನಷ್ಟು ಲಂಸಮ್ಗೆ ಇನ್ವೆಸ್ಟ್ ಮಾಡೋಕೆ ಹಣ ಉಳಿಯುತ್ತೆ ಮಾರ್ಕೆಟ್ ಡೌನ್ ಇದ್ದಾಗ. ಆದ್ರೆ ಗೆಳೆಯರೆ, ಈ ತರದ ಸ್ಟ್ರಾಟಜಿನಲ್ಲಿ ಒಂದು ಪ್ರಾಬ್ಲಮ್ ಇದೆ. ನೀವು ಮಾರ್ಕೆಟ್ ಯಾವತ್ತೂ ಪ್ರೆಡಿಕ್ಟ್ ಮಾಡೋಕೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಾನು ಇಪ್ಪತ್ತು ಪರ್ಸೆಂಟ್ ಯೂನಿಟ್ ಮಾರ್ತೀನಿ, ಮಾರ್ಕೆಟ್ ತುಂಬಾ ಜಾಸ್ತಿ ಒಳ್ಳೆ ರಿಟರ್ನ್ ಕೊಟ್ಟಿದೆ ಅಂತ. ಆದ್ರೆ ನಾನು ಇಪ್ಪತ್ತು ಯೂನಿಟ್ಸ್ ಮಾರಿದ ಮೇಲೆ ಮಾರ್ಕೆಟ್ ಇನ್ನೂ ಮೇಲೆ ಹೋಗ್ಬೋದು. ಆ ಇಪ್ಪತ್ತು ಯೂನಿಟ್ಸ್ ಮೇಲೆ ನಾನು ಇನ್ನಷ್ಟು ಪ್ರಾಫಿಟ್ ಮಾಡಬಹುದಾಗಿತ್ತಲ್ವಾ? ಇದು ನಂಗೆ ಲಾಸ್ ತಾನೆ. ಸೆಕೆಂಡ್ ಪ್ರಾಬ್ಲಮ್ ಏನು ಅಂದ್ರೆ, ನಾನು ಕರೆಕ್ಟ್ ಟೈಮ್ಗೆ ಪ್ರಾಫಿಟ್ ಬುಕ್ ಮಾಡಿದ್ದೀನಿ ಅಂತ ತಿಳ್ಕೊಳ್ಳೋಣ. ಆದ್ರೆ ಆ ಇಪ್ಪತ್ತು ಯೂನಿಟ್ಸ್ ಮತ್ತೆ ಇನ್ವೆಸ್ಟ್ ಮಾಡುವಾಗ ಇನ್ವೆಸ್ಟ್ ಮಾಡಿದ ಮೇಲೆ ಮಾರ್ಕೆಟ್ ಮತ್ತೆ ಕೆಳಗಡೆ ಹೋಯ್ತು, ಇದು ಕೂಡ ನನ್ಗೆ ಲಾಸ್ ಅಲ್ವಾ? ಈ ಪ್ರಾಬ್ಲಮ್ ಸಾಲ್ವ್ ಮಾಡುತ್ತೆ ನಮ್ಮ ಸೆಕೆಂಡ್ ಮೆಥಡ್. ನಮ್ಮ ಸೆಕೆಂಡ್ ಮೆಥಡ್ ಹೆಸರು ಇದೆ ಸ್ಟ್ರಾಟಜಿಕ್ ಅಸೆಟ್ ಅಲೋಕೇಶನ್. ಸ್ವಲ್ಪ ಗಮನ ಜಾಸ್ತಿ ಕೊಟ್ಟು ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ಇದೆ. ಮತ್ತೆ ಈ ಸ್ಟ್ರಾಟಜಿ ಮೇಲೆ ನಾವು ಒಂದು ಫುಲ್ ವಿಡಿಯೋನು ತರ್ತಾ ಇದೀವಿ ಗೆಳೆಯರೆ. ಸ್ಟ್ರಾಟಜಿಕ್ ಅಸೆಟ್ ಅಲೋಕೇಶನ್ ಅಲ್ಲಿ ನೀವು ನಿಮ್ಮ ಹಣ ಮೂರು ಜಾಗದಲ್ಲಿ ಡಿವೈಡೆಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ನೂರು ರೂಪಾಯಿ ಇದೆ. ಆ ನೂರು ರೂಪಾಯಿನಲ್ಲಿ ನೀವು ಐವತ್ತು ಪರ್ಸೆಂಟ್ ಈಕ್ವಿಟಿ mutual fund ದಲ್ಲಿ ಹಾಕ್ತೀರಾ, ಮೂವತ್ತು ಪರ್ಸೆಂಟ್ ಹಾಕ್ತೀರಾ ಡೆಟ್ ನಲ್ಲಿ, ಮತ್ತೆ ಉಳಿದಿರೋ ಇಪ್ಪತ್ತು ರೂಪಾಯಿ ನೀವು ಕ್ರಿಪ್ಟೋ, ಗೋಲ್ಡ್ ನಿಮ್ಗೆ ಇಷ್ಟವಾದಲ್ಲಿ ಇನ್ವೆಸ್ಟ್ ಮಾಡ್ತೀರಾ. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಹತ್ರ ಇರೋ ನೂರು ರೂಪಾಯಿ ಬೇರೆ ಬೇರೆ ಅಸೆಟ್ ನಲ್ಲಿ ಇನ್ವೆಸ್ಟ್ ಆಗುತ್ತೆ. ಈಗ ಇಕ್ವಿಟಿ ತುಂಬಾ ಜಾಸ್ತಿ ರಿಟರ್ನ್ ನಿಮ್ಗೆ ಕೊಟ್ಟಿದೆ ಅಂತ ತಿಳ್ಕೊರಿ. ಅವಾಗ ನಿಮ್ಗೆ ಏನ್ ಮಾಡ್ಬೇಕು ಅಂದ್ರೆ ಇಕ್ವಿಟಿನಿಂದ ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಬುಕ್ ಮಾಡಬೇಕು. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವತ್ತೂ ಹಣ ತೆಗಿಯೋಕೆ ಹೋಗ್ಬಿಡಿ, ಅದು ನಿಮ್ಗೆ ಲಾಸ್ ಆಗುತ್ತೆ. ಇಕ್ವಿಟಿನಲ್ಲಿ ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಬುಕ್ ಮಾಡಿದ್ಮೇಲೆ ನಿಮ್ಗೆ ಯಾವ ಅಸೆಟ್ ನಲ್ಲಿ ಕಡಿಮೆ ರಿಟರ್ನ್ ಸಿಕ್ಕಿರುತ್ತೆ ಅದರಲ್ಲಿ ಮತ್ತೆ ಇನ್ವೆಸ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ನಿಮ್ಗೆ ಗೋಲ್ಡ್ ನಲ್ಲಿ ಕಡಿಮೆ ರಿಟರ್ನ್ ಸಿಕ್ಕಿದ್ರೆ ಅದರಲ್ಲಿ ಇನ್ವೆಸ್ಟ್ ಮಾಡಿ. ಇದರಿಂದ ನಿಮ್ಮ ಹಣ ಕಂಟಿನ್ಯೂಸ್ಲಿ ಮಾರ್ಕೆಟ್ ನಲ್ಲಿ ಇರುತ್ತೆ. ನಿಮ್ಮ ಹಣ ಮಾರ್ಕೆಟ್ ನಿಂದ ಯಾವತ್ತೂ ಹೊರಗಡೆ ಬರೋದಿಲ್ಲ. ಜಸ್ಟ್ ನೀವು ಈ ಕಡೆ ಒಳ್ಳೆ ರಿಟರ್ನ್ ಸಿಕ್ಕಿದೆ ಅಂತ ಈ ಕಡೆ ಪ್ರಾಫಿಟ್ ಬುಕ್ ಮಾಡ್ತೀರಾ, ಮತ್ತೆ ಈ ಕಡೆ ಹಾಕ್ತೀರಾ. ಹೀಗೆ ಬೈ ಚಾನ್ಸ್ ನಿಮ್ಗೆ ಗೋಲ್ಡ್ ನಲ್ಲಿ ಒಳ್ಳೆ ರಿಟರ್ನ್ ಸಿಕ್ಕಿದ್ರೆ ಮತ್ತೆ ಈಕ್ವಿಟಿ ನಲ್ಲಿ ಕಡಿಮೆ ರಿಟರ್ನ್ ಸಿಕ್ಕಿದ್ರೆ ಗೋಲ್ಡ್ ನಲ್ಲಿ ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಬುಕ್ ಮಾಡಿ ಈಕ್ವಿಟಿ ನಲ್ಲಿ ಹಾಕಿ. ಇದಕ್ಕೆ ಗೆಳೆಯರೇ ಅಂತಾರೆ ಸ್ಟ್ರಾಟಜಿಕ್ ಅಸೆಟ್ ಅಲೋಕೇಶನ್. ಈ ಟಾಪಿಕ್ ಮೇಲೆ ನಿಮ್ಗೆ ಕಂಪ್ಲೀಟ್ ವಿಡಿಯೋ ಬೇಕಾದ್ರೆ ಕಾಮೆಂಟ್ ಮಾಡಿ, ನಾವು ಖಂಡಿತ ಇದ್ರ ಮೇಲೆ ಒಂದು ವಿಡಿಯೋ ಮಾಡ್ತೀವಿ. ಗೆಳೆಯರೇ, ಇದು ಇತ್ತು ನನ್ನ detail analysis current market scenario ಮೇಲೆ. ಈಗ ನಾವು ಸಿಗೋಣ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಟಿವ್ ವಿಡಿಯೋಸ್ ನಲ್ಲಿ. ಅಲ್ಲಿವರೆಗೂ do like, share, comment and subscribe my YouTube channel The Wealth Canvas.